ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ತಮಗೆ ತಿಳಿಸಿರುವ ಹಾಗೆ ಈ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳುಗಳಲ್ಲಿ ಕೆಲವು ಮನೆಗಳ್ಳತನ ಪ್ರಕರಣಗಳು ವರದಿಯಾಗಿದ್ದವು. ಅವುಗಳನ್ನು ಗಂಭೀರವಾಗಿ ಪರಿಗಣಿಸಿ ಎರಡು ಆಯಾಮಗಳಲ್ಲಿ ಕ್ರಮವನ್ನು ತೆಗೆದುಕೊಳ್ಳಲಾಯಿತು. ಒಂದು, ಏನು ಪ್ರಕರಣಗಳು ವರದಿಯಾಗಿದ್ದಾವೆ ಅವುಗಳ ಪತ್ತೆ ಮಾಡಲಿಕ್ಕೆ ವಿಶೇಷ ತಂಡಗಳನ್ನು ನಿಯೋಜನೆ ಮಾಡಲಾಗಿತ್ತು. ಮತ್ತು ಎರಡನೇದೇನಂತಂದರೆ ಅವುಗಳನ್ನು ತಡೆಗಟ್ಟಲಿಕ್ಕೆ ಏನು ನಮ್ಮದು ಡೇ ಮತ್ತು ನೈಟ್ ಪ್ಯಾಟ್ರೋಲಿಂಗ್ ಇದೆ, ಅದನ್ನು ಬಲಪಡಿಸಲಾಗಿತ್ತು. ಮತ್ತು ಏನು ವರದಿಯಾಗಿದ್ದು ಆ ಪ್ರಕರಣಗಳಲ್ಲಿ ನಮಗೆ ದೊರೆತ ಸಾಕ್ಷಿ ಇರ್ಬೋದು. ಅದರಲ್ಲಿ ಈಗಾಗಲೇ ಕಳೆದ 3-4 ದಿನಗಳ ಹಿಂದೆ ಒಂದು RG ನಗರ ಪೊಲೀಸ್ ಸ್ಟೇಷನ್ಗಳಲ್ಲಿ ಒಬ್ಬ ಆರೋಪಿಯನ್ನು ಬಂಧನ ಮಾಡಿ 4 ಪ್ರಕರಣಗಳನ್ನು ಬಂಧನ ಭೇದಿಸಲಾಗಿತ್ತು. ಅದರಲ್ಲಿ ಒಟ್ಟು 5 ಲಕ್ಷ ಬೆಲೆ ಬಾಳುವ ಚಿನ್ನಾಭರಣಗಳನ್ನು ವಶಪಡಿಸ್ಕೊಳ್ಳಲಾಗಿತ್ತು. ಅದನ್ನು ತಮಗೆ ಪತ್ರಿಕಾ ವರದಿ ಮುಖಾಂತರ ತಮಗೆ ಮಾಹಿತಿಯನ್ನು ನೀಡಲಾಗಿತ್ತು. ಅದೇ ರೀತಿ ಈಗ ಇನ್ನೊಂದು ಆರೋಪಿಯನ್ನು, ಕುಖ್ಯಾತ ಅಥವಾ ಹ್ಯಾಬಿಚುವಲ್ ಮನೆಗಳ್ಳತನ ಆರೋಪಿಯನ್ನು ಬಂಧಿಸುವಲ್ಲಿ ಅಶೋಕ್ ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅವರ ಟೀಮ್ ACP south ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿದ್ದಾರೆ. ಇವನ ಬಂಧನದಿಂದ ಒಟ್ಟು 3 ಹಗಲು ಮನೆಗಳ್ಳತನ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಇವನ ಬಂಧನದಿಂದ ಒಟ್ಟು 8.5 ಲಕ್ಷದಷ್ಟು ಬೆಲೆ ಬಾಳುವ ಚಿನ್ನಾಭರಣ ಇರ್ಬೋದು, ಬೆಳ್ಳಿ ಇರ್ಬೋದು ಮತ್ತು ಕ್ಯಾಶ್ ಅಷ್ಟು ರಿಕವರಿ ಆಗಿದೆ. ಅದರಲ್ಲಿ ಈ 3 ಪ್ರಕರಣಗಳು ವರದಿಯಾಗಿರುವಂಥದ್ದು ಈ ಅಕ್ಟೋಬರ್ ಮತ್ತು ನವೆಂಬರ್ ಈ ಅವಧಿಯಲ್ಲಿ ಆಗಿರುವಂಥದ್ದು. ಇದರಲ್ಲಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಒಂದು ವೇಳೆ ಏನಾದರೂ ಇಂಥ ಘಟನೆಗಳಾಗದೆ ಆದರೆ ಸೀನ್ ಆಫ್ ಕ್ರೈಮನ್ನು ನಾವು ಇಂಟ್ಯಾಕ್ಟಾಗಿ ಪ್ರಿಸರ್ವ್ ಮಾಡಬೇಕಾಗತ್ತೆ. ಈ ಆರೋಪಿಯನ್ನು ನಾವು ಬಂಧಿಸಲಿಕ್ಕೆ ಮೇನ್ ನಮಗೆ ಯಶಸ್ವಿಯಾಗಿದ್ದು ಫಿಂಗರ್ ಪ್ರಿಂಟ್. ನಾವು ಯಾವುದೇ ಸ್ಥಳ ಅಪರಾಧ ಪ್ರಕರಣ ವರದಿಯಾದರೆ ತಕ್ಷಣ ನಮ್ಮ ಸೋಕೋ ಟೀಮ್ ಇರ್ಬೋದು, FSL team ಇರ್ಬೋದು ಮತ್ತು ನಮ್ಮ ಡಾಗ್ ಸ್ಕ್ವಾಡ್ ವೈಜ್ಞಾನಿಕವಾಗಿ ಅಲ್ಲಿ ಸಾಕ್ಷ್ಯಗಳನ್ನು ಕಲೆ ಹಾಕ್ತಾ ಇದ್ದೀವಿ. ಈ ಆರೋಪಿಯನ್ನು ನಾವು ಪತ್ತೆ ಮಾಡಲಿಕ್ಕೆ ಸಹಕಾರಿಯಾಗಿದ್ದು ನಮ್ಮ ಫಿಂಗರ್ ಪ್ರಿಂಟ್ ಟೀಮ್, ಅವರಿಗೂ ಕೂಡ ಇವತ್ತು ನಾನು ಅಭಿನಂದಿಸ್ತಾ ಇದ್ದೀನಿ. So scene of crime preserve ಮಾಡಬೇಕು. ಏನಾಗುತ್ತೆ, ಪ್ಯಾನಿಕ್ ಆಗಿ ಎಲ್ಲ ಅಲ್ಮಾರಿ ಓಪನ್ ಮಾಡುವಂಥದ್ದು, ಡೋರ್ಗಳನ್ನು ಎಲ್ಲರಿಗೆ ಬಿಡುವಂಥದ್ದು ಮತ್ತು ರಿಲೇಟಿವ್ಸ್ಗಳನ್ನು ಮನೇಲಿ ಬಿಟ್ಟಾಗ ಡಾಗ್ ಸ್ಕ್ವಾಡಿಗೆ ಅದು ಕನ್ಫ್ಯೂಷನ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ತಕ್ಷಣ ಯಾವುದೋ ಒಂದು ಈ ರೀತಿ ಅಪರಾಧ ಆಗಿದೆ ಅಂದ ತಕ್ಷಣ 112 ಕರೆ ಮಾಡಿ ಸ್ಥಳೀಯ ಪೊಲೀಸರಿಗೆ ತಿಳಿಸಿ, ಸ್ಥಳ ಪರಿಶೀಲನೆ ಆಗುವವರೆಗೂ ಸಂಯಮದಿಂದ ಇರಿ ಮತ್ತು ತಾವೇನು ದೂರು ನೀಡ್ತೀರೋ ಅದ್ರ ಪ್ರಕಾರನೇ ಈ ವೈಜ್ಞಾನಿಕವಾಗಿ ಸ್ಥಳ ಪರಿಶೀಲನೆ ಆದ ನಂತರ ಏನು ದೂರು ನೀಡ್ತೀರೋ ಅದ್ರ ಪ್ರಕಾರ ನಾವು ಪ್ರಕರಣವನ್ನು ತೆಗೆದುಕೊಳ್ತೀವಿ. ಈ ಆರೋಪಿ ಏನಿದ್ದಾನೆ ಚಾಂದ್ ಪಾಷಾ ಅಂತ, ಮೂಲತಃ ಹೀರಾಪುರ್ ಪ್ರದೇಶದವನಿದ್ದಾನೆ, ಇಲ್ಲಿ ಅಶೋಕ್ ನಗರ ಲಿಮಿಟ್ಸ್ ವ್ಯಾಪ್ತಿಯಲ್ಲಿ ಬರೋನು. ಇವನು ಮೇಲೆ 2019 ಮತ್ತು 2022ರಲ್ಲಿ ಒಟ್ಟು ಮೂರು ಪ್ರಕರಣಗಳಾಗಿದ್ದು, ಅವನು ಕೂಡ ಹಗಲು ಕನ್ನ ಕಳವು ಪ್ರಕರಣಗಳೇ. 22ರಿಂದ ಈಗ ಇತ್ತೀಚೆಗೆ ಲಾಸ್ಟ್ 3 ಇಯರ್ಸ್ ಯಾವುದೂ ಪ್ರಕರಣಗಳು ಇರಲಿಲ್ಲ. ಒಂದು ಪ್ರೈವೇಟ್ ಏನು RO water plant ಇರುತ್ತೆ, ಅಲ್ಲಿ ಮನೆ ಮನೆಗಳಿಗೆ RO 20 litres can supply ಮಾಡುವಂಥ ಕೆಲಸ ಮಾಡ್ತಾಯಿದ್ದ. ಮತ್ತು ಈಗ ಅವನದೇನು ದುಂದು ಖರ್ಚು ಇದೆ, ಅವನಿಗೆ ಈ ಪಕ್ಕದ ಸೋಲಾಪುರಕ್ಕೆ ಹೋಗಿ ಗ್ಯಾಂಬ್ಲಿಂಗ್ ಮಾಡುವಂಥದ್ದು ಮತ್ತು ಕುಡಿತದ ಚಟ ಇದೆ. ಅದರ ಖರ್ಚಿಗೋಸ್ಕರ ಈ ಕಳ್ಳತನ ಮಾಡಲಿಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ದ. ನಮಗೆ ಏನು ಫಿಂಗರ್ ಪ್ರಿಂಟ್ ಸಿಕ್ಕಿತ್ತು, ಅದರ ಮೇಲೆ ಅವನನ್ನು ಬಂಧಿಸಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಏನು ಕಳ್ಳತನ ಆಗಿತ್ತು, ನಿಯರ್ಲಿ 130 ಗ್ರಾಮಷ್ಟು ಗೋಲ್ಡ್ ಮತ್ತು ಸಿಲ್ವರ್, ನಿಯರ್ಲಿ 20 ಲ್ಯಾಕಷ್ಟು, 20 ಇಲ್ಲ, ನಿಯರ್ಲಿ 15 ಲ್ಯಾಕಷ್ಟು ಚಿನ್ನಾಭರಣ ಮತ್ತು ವ್ಯಾಲ್ಯೂಯಬಲ್ಸ್ ಕಳ್ಳತನ ಆಗಿದೆ. ಅದರಲ್ಲಿ 8.5 ಲಕ್ಷದಷ್ಟು ಇಂಟ್ಯಾಕ್ಟ್ ಪ್ರಾಪರ್ಟಿ ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಹಾಗಾಗಿ ನಾನು ACP South, Inspector Ashok Nagar ಮತ್ತು ಅವರ ಎಂಟೈರ್ ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಫಿಂಗರ್ ಪ್ರಿಂಟ್ ಟೀಮ್ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಬಯಸ್ತಾ ಇದ್ದೀನಿ. ಒಂದು ಅದು ಏನು ನೀರು ಹಾಕ್ತಾ ಇದ್ದ, ಎರಡನೇದು ಮನೆಗಳತನ, ಏನು ಹಗಲು ಮನೆಗಳತನ ಇದೆ, ಎಸ್ಪೆಷಲಿ ಬೀಗ ಹಾಕಿರುವಂಥದ್ದು. ಮತ್ತು ಈವನ್ ಕೆಲವು ಮನೆಗಳಲ್ಲಿ ಅವರು ಮನೆಯಲ್ಲಿದ್ದಾಗಲೂ ಕೂಡ ಒಂದು ಅಫೆನ್ಸ್ ಮಾಡಿದ್ದು ಗಮನಕ್ಕೆ ಬಂದಿದೆ. ನೀರು ಹಾಕೋದೆ ಅಂತಲ್ಲ, ರೆಕ್ಕಿ ಮಾಡ್ತಾ ಇದ್ದ. ಎಸ್ಪೆಷಲಿ ಏನಿದೆ, ಹಗಲು ಮನೆಗಳು ಯಾವ ಲಾಕ್ ಇದ್ದಾವೆ, ಅವುಗಳನ್ನು ನೋಟಿಸ್ ಮಾಡಿ immediate half an hour time ಸಿಕ್ಕರೂ ಕೂಡ ಅಪರಾಧ ಮಾಡಿ ಬರ್ತಾ ಇದ್ದ. ಇನ್ಸ್ಟ್ಯಾಂಟ್ ಆಗಿ, ಇನ್ಸ್ಟಂಟ್ ಅಲ್ಲಿ MOB ಅವನು ಸಬರ್ಬನ್ ಸ್ಟೇಷನಲ್ಲಿ ಅವನ ಮೇಲೆ ಅಪರಾಧ ಫರ್ತಾಬಾದ್ ಇದೆ ಮತ್ತು ಆಳಂದಲ್ಲಿದೆ. ಹಳೆ ಪ್ರಕರಣಗಳು ಮೂರು. ಒಬ್ಬನೇ ಆರೋಪಿ ರೀ. ಅದೇನಾಗಿದೆ, ಅದ್ರ ಬಗ್ಗೆನೂ ಕೂಡ ನಾವು ಮಾಹಿತಿ ಕಲೆ ಹಾಕಿದಾಗ ಏನಾಗಿದೆ, ಇವನು ರ್ಯಾಂಡಮ್ ಪರ್ಸನ್ಸ್ಗೆ ಮಾರಾಟ ಮಾಡಿದ್ದಾನೆ. ಈಗ ಹೆಚ್ಚಿನದಾಗಿ ಈಗೇನು ಪಕ್ಕದ ಜಿಲ್ಲೆ ಇದೆ, ನೈಬರಿಂಗ್ ಸ್ಟೇಟ್ಸ್ ಸೋಲಾಪುರ್, ಸೋಲಾಪುರಲ್ಲಿ ಹೋಗಿ, ಮಹಾರಾಷ್ಟ್ರ ಸೋಲಾಪುರ ಹೋಗಿ ಅಲ್ಲಿ ಈ ಗ್ಯಾಂಬ್ಲಿಂಗ್ ಮತ್ತು ಈ ಕುಡಿತದಕ್ಕೋಸ್ಕರ ಅಲ್ಲಿ ಅನ್ನೋನ್ ಪರ್ಸನ್, ರ್ಯಾಂಡಮ್ ಪರ್ಸನ್ಸ್ಗೆ ಮಾರಾಟ ಮಾಡಿ ಏನು ಬಂದಿದ್ದ ದುಡ್ಡು ಅದನ್ನು ಖರ್ಚು ಮಾಡಿದ್ದಾನೆ. ಈಗಾಗಲೇ ಏನು ಇನ್ಸಿಡೆನ್ಸಸ್ ಇತ್ತು, ಮಂತ್ ವೈಸ್ ಅಪರಾಧಗಳು ಪ್ರಕರಣಗಳಾಗ್ತಿತ್ತು, ನಂಬರ್ ಆಫ್ ಕೇಸಸ್, ಅದು ಸಿಗ್ನಿಫಿಕೆಂಟ್ ಕಡಿಮೆ ಆಗಿದೆ. ಮತ್ತು ಯಾವುದು ಪ್ರಕರಣಗಳು ವರದಿಯಾಗಿದ್ದಾವೆ, ಅವುಗಳ ಪತ್ತೆಗೆ ಕೂಡ ಆಲ್ರೆಡಿ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಅದನ್ನು ಕೂಡ ತಮ್ಮ ಮುಂದೆ ನಾವು ಮುಂದಿನ ದಿನಗಳಲ್ಲಿ ತಮಗೆ ವಿವರ. ಪರ್ಸೆಂಟೇಜ್ ಬೇಸಿಕಲಿ ನಮ್ಮ detection percentage, it will be around 50 to 60 percentage ಅಥವಾ 40 ಟು 60 ಪರ್ಸೆಂಟೇಜ್ ಇರುತ್ತೆ.
ಎವ್ರಿ ಇಯರ್ ನಾವು ತೆಗೆದುಕೊಂಡಾಗ ಇದಕ್ಕೆ ನಮಗೆ ಸಹಾಯ ಆಗುವಂಥದ್ದು ಅಂತಂದರೆ CCTV footages, finger print, dog squad ನೀಡುವಂಥ ಸೈಂಟಿಫಿಕ್ ಎವಿಡೆನ್ಸಸ್ಸು ಮತ್ತು ಅಥವಾ ಬೇರೆ ಕೆಲವು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್. ಹಾಗಾಗಿ ನಾವು ಪದೇ ಪದೇ ಹೇಳ್ತಾ ಇರೋದು ಅಂತಂದರೆ, ಸಾರ್ವಜನಿಕರಲ್ಲಿ ಮಿನಿಮಮ್ ಸೇಫ್ಟಿ ಮೆಜರ್ಸ್, ಈ CCTV ಅಳವಡಿಸ್ಕೊಳ್ಳೋದು, ಬರ್ಗ್ಲರಿ ಅಲಾರ್ಮ್ಸ್ ಅಳವಡಿಸ್ಕೊಳ್ಳೋದು, ಮೋಷನ್ ಡಿಟೆಕ್ಟರ್ಸ್ ಅಳವಡಿಸ್ಕೊಳ್ಳೋದು, ಮತ್ತು ಈಗ ತಮಗೆ ತಿಳಿಸಿರುವ ಹಾಗೆ ಈ ಏನು ಸೀನ್ ಆಫ್ ಕ್ರೈಮ್ ಇದೆ, ಅದನ್ನು ಟ್ಯಾಂಪರಿಂಗ್ ಮಾಡಲಾರ್ದೆ ಅದನ್ನು ಇಂಟ್ಯಾಕ್ಟ್ ಇಡುವಂಥದ್ದು ಕೂಡ ಒಂದು ಮಾಡಿದರೆ ನಮಗೆ ತನಿಖೆಗೆ ಸಹಾಯ ಆಗುತ್ತೆ.
CCTV ಕೊಟ್ಟಿದ್ದಾರೆ ಸರ್, CCTV.
CCTV ಫುಟೇಜ್ಗಳಲ್ಲಿಯೂ ಕೂಡ ಕೆಲವು CCTV ದೊರೆತಿರುವ ಕೆಲವು ಪ್ರಕರಣಗಳು ಪತ್ತೆ ಆಗುವಂಥದ್ದು ಬಾಕಿ ಇದೆ. ಈಗಾಗಲೇ ನಾನು ಸ್ಥಳೀಯ ಅಧಿಕಾರಿಗಳಿಗೆ ನಿರ್ದೇಶನ ಕೂಡ ನೀಡಿದ್ದೀನಿ. ಈಗ ಬೆಳಗ್ಗೆನೂ ಕೂಡ ನಮ್ಮ ಸಂಬಂಧಪಟ್ಟ ಇನ್ಸ್ಪೆಕ್ಟ್ರ್ ಮತ್ತು ACP ಅವರಿಗೂ ಮಾತಾಡಿದ್ದೀವಿ. ಕೆಲವು ಅದರಲ್ಲಿ ಏನಂತಂದರೆ, ಕೆಲವು ನಮಗೆ ಅನುಮಾನ ಇರುವಂಥದ್ದು ನೈಬರಿಂಗ್ ಸ್ಟೇಟ್ ಅಪರಾಧಿಗಳು ಬಂದಿರಲಿಕ್ಕೆ ಚಾನ್ಸ್ ಇದೆ. ಆ ಹಿನ್ನೆಲೆಯಲ್ಲಿ ಆ ಆಯಾಮಗಳಲ್ಲಿ ಕೂಡ ತನಿಖೆ ನಡೀತಾ ಇದೆ. ಫಾರ್ ಎಕ್ಸಾಂಪಲ್, ನೀವು ಹೇಳಿದ್ರಿ ಈಗ ಇವನೇ ಆರೋಪಿ, ಈಗ ಫಸ್ಟ್ ಟೈಮ್ he has ಈಗ ಅಪರಾಧ ಮಾಡಿರೋದು ಅಶೋಕ್ ನಗರ, ಮೊದಲು ಮಾಡಿರುವಂಥದ್ದು ಫರ್ತಾಬಾದು, ಸಬ್ಬರ್ಬನ್ನು ಮತ್ತು ಆಳಂದ. ಈ ಹೊಸ ಹೊಸ ಏರಿಯಾಗಳಲ್ಲಿ ಅಪರಾಧ ಮಾಡ್ತಾರೆ. ಈಗ MOB parade ಮಾಡ್ತಾಯಿದ್ದೀವಿ, ರೌಡಿ ಶೀಟ್ಸ್ ಪರೇಡ್ ಮಾಡ್ತಾಯಿದ್ದೀವಿ. ಅವರು ಕೂಡ ಎಲ್ಲಿ ಅವ್ರದ್ದು ಮೇಲೆ ನಿಗಾ ಇದೆ, ಅಪರಾಧ ಮಾಡಲಿಕ್ಕೆ ಹೊಸ ಏರಿಯಾಗಳನ್ನು ಕೂಡ ಅವರು ಸರ್ಚ್ ಮಾಡ್ತಾರೆ.
ಅಶೋಕ್ ನಗರ್ ಲಿಮಿಟೇಷನ್ ಇದೆ ಸರ್, ವೀರಾಪುರ ನಿಮ್ಮ ಪೊಲೀಸ್.
ಅಧಿಕಾರಿಗಳು ನಾವು ಎಚ್ಚರ ನೀಡ್ತೀವಿ. ಬೇಸಿಕಲಿ ಈಗ ಏನು ನೀವು ಹೇಳ್ತಾ ಇದ್ದೀರಿ, ಇದು ಕೆಲವು ನಮಗೆ ಗಮನಕ್ಕೆ ಬಂದಿದೆ. ಈ ಹೆದರ್ಸುವಂಥದ್ದು, ರಾಬ್ರಿ ಮಾಡುವಂಥದ್ದು. ಈಗಾಗಲೇ ಕೆಲವು ನೊಟೋರಿಯಸ್ ಗ್ಯಾಂಗ್ಸ್ ಇತ್ತು. ನೊಟೋರಿಯಸ್ ಅಂತಂದರೆ ಏನು, ಯುವಕರ ಕೆಲವು ಗ್ಯಾಂಗ್ ಇದೆ. ಆಲ್ರೆಡಿ 2-3 ಗ್ಯಾಂಗ್ಗಳನ್ನು ಈಗಾಗಲೇ ನಾವು ಹೆಡೆಮುರಿ ಕಟ್ಟಿ ಜೈಲಿಗೆ ಕಳಿಸಿದ್ದಿದೆ. ಸಬರ್ಬನಲ್ಲಿ ಆಗಿರುವಂಥದ್ದಿದೆ, ಬ್ರಹ್ಮಪುರಲ್ಲಿ ಆಗಿದೆ.
ಇದು ನಿಮ್ಮ ಗಮನಕ್ಕಿರಲಿ ಸರ್. ಇದು ಡೈಲಿ ಅಲ್ಲಿ ಏನಪ್ಪ ಅಂದ್ರೆ ಬೈಕರ್ಸ್ಗಳು ಏನಪ್ಪ ಅಂದ್ರೆ ಕಾಮನ್ ಜನ ಹೋಗ್ತಿರ್ತಾರಲ್ಲ ಅವರನ್ನ.
ನಿಮ್ಮ ಗಮನಕ್ಕೆ ಬರಲಿ, ಮಾಧ್ಯಮ ನೀವು ವರದಿಗಾರರ ಗಮನಕ್ಕೆ ಬರಲಿ, ಎನಿ ಟೈಮ್ ಎಲ್ಲೇ ಇದ್ದರೂ 112 ಕರೆ ಮಾಡಿ ಮತ್ತು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಅಲ್ಲಿ ಈಗ ನೀವೇನು ಹೇಳಿದ್ರೆ ಆ ಏರಿಯಾದಲ್ಲಿ we will definitely increase the patrolling. ಜೋಡಿ ಕೊಲೆಯ ಬಗ್ಗೆ ತಮಗೆಲ್ಲ ಮಾಹಿತಿ ಇದೆ ಅಂತ ಅನ್ಕೊತಾ ಇದ್ದೀನಿ. ಅದು ಇನ್ವೆಸ್ಟಿಗೇಷನ್ ಒಂದು ರೈಟ್ ಟ್ರ್ಯಾಕಲ್ಲಿ ಹೋಗ್ತಾ ಇತ್ತು. ರೋಜಾ ಪೊಲೀಸ್ ಸ್ಟೇಷನಲ್ಲಿ ವರದಿಯಾಗಿರೋ ಪ್ರಕರಣದ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ಲೀಡ್ ನಮಗೆ ಮೇಜರ್ ಮಿಸ್ಸಿಂಗ್ ಲಿಂಕ್ ಆಗಿದೆ. ಮತ್ತು ಎರಡನೇದು, ಈಗ ನೀವೇನು ಹೇಳಿದ್ರಿ, ಕಾರ್ ಗ್ಲಾಸ್ ಒಡೆದು ಅಪರಾಧ ಮಾಡಿರುವಂಥದ್ದು. Basically we are doubting some interstate gang, attention diversion gang. ಅದರಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಕೆಲವು ಸಾಕ್ಷ್ಯಾಧಾರಗಳ ಕೊರತೆಯಿಂದ ಕುಂಠಿತ ಆಗಿದೆ. ಬಟ್ ಅದನ್ನು ನಾವು ಆದಷ್ಟು ಎಫರ್ಟ್ಸ್ ಹಾಕಿ ಪತ್ತೆ ಮಾಡ್ತೀವಿ. ಆಗಿದೆ. ಇದು ಏನಿದೆ ತಮಗೆ ಹೇಳ್ಬೇಕಂತಂದರೆ, ಕೆಲವು ಸಲ ನಮ್ಮ ಈಗ ನಾನು ನಿಮ್ಗೆ ಹೇಳಿದೆ, ಈ ಹಂತದಲ್ಲಿ ಹೇಳಲಿಕ್ಕೆ ಏನಂತಂದರೆ, ಕೆಲವು ಸಲ ದೂರಿನಲ್ಲಿ ಕೊಡುವಂತಹ ಏನು ವ್ಯಾಲ್ಯೂ ಇದೆ, ಕ್ವಾಂಟಿಟಿ, ಅದರಲ್ಲೂ ಕೂಡ ವ್ಯತ್ಯಾಸ ಆಗುತ್ತೆ. ಸೊ ಹಾಗಾಗಿ ಕೆಲವು content of the complaint we don't want to discourage. ಏನು ಯಾವ ರೀತಿ ಕಂಪ್ಲೇಂಟ್ ಕೊಡ್ತಾರೆ ಅದೇ ರೀತಿ ತೊಗೋತೀವಿ.
ಇಲ್ಲಿಗಲ್ ಕ್ಯಾಟಲ್ ಟ್ರಾನ್ಸ್ಪೋರ್ಟೇಷನ್ ರಿಲೇಟೆಡ್ ಒಂದು ಕೇಸ್ ಆ್ಯಂಡ್ ಕೌಂಟರ್ ಕೇಸ್ ತೊಗೊಂಡಿದ್ದೀವಿ. ಅಲ್ಲಿ ಬೇಸಿಕಲಿ ಈಗ ಹಾಸ್ಪಿಟಲಲ್ಲಿ ಕೆಲವು ಚಿಕಿತ್ಸೆ ಪಡಿತಾ ಇದ್ದಾರೆ. ಪ್ರೈಮಾ ಫೇಸಿ ಸಿಂಪಲ್ ಇಂಜುರಿ ಕಾಣಿಸ್ತಾ ಇದೆ. ಬಟ್ ಅವ್ರು ಏನು ದೂರು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಅನ್ಲಾಫುಲ್ ಅಸೆಂಬ್ಲಿ, ರಯಟಿಂಗ್ ಮತ್ತು 307 case and counter case ಆಗಿದೆ. ಆರೋಪಿಗಳ ಪತ್ತೆ ಬಗ್ಗೆ ಆಲ್ರೆಡಿ ಸ್ಥಳೀಯ ಅಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದೀವಿ. ಯಾರ್ಯಾರು ಭಾಗವಹಿಸಿದ್ದಾರೆ ಎಲ್ಲರ ಮೇಲೂ ಕೂಡ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಇದೆ, ಅದ್ರ ಬಗ್ಗೆನೂ ಕೂಡ ನಾವು ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ವೆಹಿಕಲನ್ನು ಸೀಸ್ ಮಾಡಿದ್ದಾರೆ. ಡ್ರೈವರ್ಗೆ ಮತ್ತು ಅವ್ರು ಯಾರು ವೆಹಿಕಲಲ್ಲಿ ಇದ್ದರು ಅವ್ರ ಬಗ್ಗೆನೂ ಕೂಡ ಮಾಹಿತಿ ಕಲೆ ಹಾಕಿದ್ದಾರೆ. ಅವರನ್ನು ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡಿ ಮುಂದಿನ ಮಾಹಿತಿಯನ್ನು ಕಲೆ ಹಾಕ್ತೀವಿ. ಎಲ್ಲ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೀನಿ. ACP inspector already ಹೇಳಿದ್ದೀನಿ. ಇನ್ಸಿಡೆಂಟ್ ಆದಮೇಲೆ ಮಾಹಿತಿ ಮಾಡಿದ್ದಾರೆ.
ಅಲ್ಲ ಸರ್, ಆಗಕ್ಕಿಂತ ಮುಂಚೆನೆ ಫೋನ್ ಮಾಡಿರ್ತಾರೆ ಸರ್ ವೆಹಿಕಲ್.
ಮಾಡಲಿಕ್ಕೆ ಹೇಳಿದ್ದೀನಿ.
ಆಮೇಲೆ ಅದು suddenly heat of the moment ಹೊಡೆದಾಡಿಲ್ಲ ಅವ್ರ.
ಇದು ಮಾಡೋದೇನಂತಂದರೆ, ಯಾರೂ ಕಾನೂನನ್ನು ಕೈಗೆತ್ತಿಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಯಾವುದೇ ಅಕ್ರಮ ಬಗ್ಗೆ ತಮಗೆ ಮಾಹಿತಿ ಇದ್ದರೆ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಿ, 112ಗೆ ಕರೆ ಮಾಡಿ. ಒಂದು ವೇಳೆ ಅಲ್ಲಿ ನಮ್ಮವ್ರು ಏನಾದರೂ ವಿಳಂಬ ಮಾಡಿದ್ರೆ ರೆಸ್ಪಾಂಡ್ ಮಾಡಲಿಕ್ಕೆ, ನಮ್ಮ ಅಧಿಕಾರಿಗಳ ಮೇಲೆ ನಾವು ಕ್ರಮ ಕೈಗೊಳ್ತೀವಿ. ಮತ್ತು ಯಾರು ಅಪರಾಧ ಮಾಡ್ತಾಯಿದ್ರೆ ಅವ್ರ ಮೇಲೂ ಕೂಡ ನಾವು ಕ್ರಮ ಕೈಗೊಳ್ತೀವಿ. It is our responsibility.